ಹಾಯ್, ಹಲೋ, ನಮಸ್ತೆ. ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವಿಡಿಯೋ ಬಂದು ಹಬ್ಬದ ದಿವಸ ನಾವೆಲ್ಲೆಲ್ಲಿ ಹೋಗಿದ್ವಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅನ್ನೋ ಒಂದು ಚಿಕ್ಕ ವಿಡಿಯೋ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ಅವತ್ತಿನ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ವಿ, ಫಾಸ್ಟಿಂಗ್ ಇದ್ವಿ. ನೋಡಿ, ಈ ಥರ ನಾನು ದೇವ್ರ ಪೂಜೆ ಮಾಡಿದ್ದೀನಿ. ನಮ್ಮ ಈಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಎಲ್ಲರ ಸಂಕಲ್ಪ ಈಡೇರಿಸಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಅದರಲ್ಲಿ ನಮಗೂ ಕೂಡ ಒಳ್ಳೆಯದಾಗಲಿ. ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು, ಸೊ ನಂತರ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯಲ್ಲಿ ಎಡೆ ಎಲ್ಲ ಹಾಕಿ ಪೂಜೆ ಮಾಡಿದ್ದೀವಿ. ಯಾವ ರೀತಿ ಮಾಡಿದ್ದೀವಿ ಅಂತ ಕೂಡ ಹೇಳ್ತೀನಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ನಮ್ಮ ಈಶ್ವರ ಲಿಂಗಕ್ಕೆ ನಾನು ಬಿಲ್ಪತ್ರೆ ಹಾಕಿದ್ದೀನಿ. ಈ ಥರ ಸಿಂಪಲಾಗಿ ಕೂಡ ರಂಗೋಲಿ ಹಾಕಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಅಡುಗೆ ಏನು ಮಾಡಿದ್ದೆ ಅವತ್ತು ಸಂಜೆ ಅಂತ ಹೇಳ್ತೀನಿ. ಬೆಳಗ್ಗೆ ಸಂಜೆ ಮನೆಯಲ್ಲಿ ಎಲ್ರಿಗೂ, ಹಸ್ಬೆಂಡ್ ಮಗಳಿಗೆ ಇಬ್ಬರಿಗೂ ನಾನು ಅಡುಗೆ ಮಾಡಿದ್ದೆ. ಅವರು ಉಪವಾಸ ಇಲ್ಲ, ನಾನೊಬ್ಬಳು ಉಪವಾಸ ಇದ್ದಿದ್ದು. ಮತ್ತು ಸಂಜೆ ಸಿಹಿ ಅವಲಕ್ಕಿ ಮಾಡಿದ್ದೀನಿ. ಇದರಲ್ಲಿ ನಂತರ ಖಾರ ಅವಲಕ್ಕಿ, ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕಿಲ್ಲ. ನೈಟು ನಾನು ಎಡೆಗೆ ಇವೆಲ್ಲ ಹಾಕಿದ್ದೀನಿ ಮಾಡಿ. ಅದಾದಮೇಲೆ ನೋಡಿ ಗೆಣಸು ಕೂಡ ಬೇಯಿಸಿದ್ದೀನಿ. ಸೊ ಅದಾದಮೇಲೆ ಕಡಲೆಕಾಳು, ನಂತರ ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ಪೂಜೆಗೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಸಿಹಿ ಅವಲಕ್ಕಿಗೆ ನಾನು ತುಪ್ಪ, ಬಾಳೆಹಣ್ಣು, ಕೊಬ್ಬರಿ, ಅದಾದಮೇಲೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಸೊ ನೋಡಿ, ನಂತರ ನೈಟ್ ನಾನು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಮನೆ ಪಕ್ಕನೇ ಈಶ್ವರ ಟೆಂಪಲ್ ಇದೆ. ನೋಡಿ, ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇದೇ ದೇವಸ್ಥಾನ ನೋಡಿ. ಆ್ಯಕ್ಚುಲಿ ತುಂಬ ಕ್ಯೂ ಇತ್ತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ವರ್ಷಕ್ಕೊಂದು ಹಬ್ಬ ಅಲ್ವಾ. ಸೊ ಎಲ್ಲರೂ ನಮ್ಮ ಈಶ್ವರ ದರ್ಶನ ಮಾಡ್ಕೋಬೇಕು, ಸೊ ನಂತರ ಹಾಲಾಭಿಷೇಕ ಮಾಡಬೇಕು ಅಂತ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ತುಂಬ ಜನ ಬಂದಿದ್ದರು. ಒಂದು ಅರ್ಧ ಗಂಟೆ ಆಯಿತು ಅಂತ ಅನಿಸುತ್ತೆ ಇಲ್ಲಿ. ಸೊ ವೆಯ್ಟ್ ಮಾಡಿ ನಾವು ದೇವ್ರ ದರ್ಶನ ಮಾಡಿಕೊಂಡು ಈಶ್ವರನ ಲಿಂಗಕ್ಕೆ ನಾವು ಹಾಲೆಲ್ಲ ಎರೆದು, ಸೊ ಅದಾದಮೇಲೆ ಸೊ ನಂತರ ಮನೆಗೆ ಹೋಗಿದ್ದು.
ತುಂಬ ಜನ ಬಂದಿದ್ದರು ನೋಡಿ, ಇಲ್ಲಿ ನಾನು ಬಂದಿದ್ದೀನಿ. ಇದೇ ನೋಡಿ ಈಶ್ವರ ಟೆಂಪಲ್ಲು, ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಸೊ ಇಲ್ಲಿ ಎಲ್ಲರೂ ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡು ಸೊ ನಮ್ಮ ಈಶ್ವರ ಮಹಾದೇವನ ದರ್ಶನ ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಸಂಕಲ್ಪ ಈಡೇರಲಿ ಅಂತ ಹೇಳಿಬಿಟ್ಟು ನೋಡಿ ಇಲ್ಲೇನೆ ಒಂಚೂರು ಮೇಲೆ ಇಟ್ಟಿದ್ದಾರೆ ಸ್ಟೆಪ್ಸು ಹತ್ಬಿಟ್ಟು ಇಲ್ಲಿ ಹಾಲೆರೆಯೋದು ದೇವ್ರಿಗೆ. ಸೊ ಕ್ಷೀರಾಭಿಷೇಕ ಅಂದರೆ ಹಾಲಾಭಿಷೇಕ ಮಾಡಿಬಿಟ್ಟು ಎಲ್ಲರೂ ಬಂದು ಬೇಗ ಬೇಗ ಇಲ್ಲಿ ಮುಗಿಸ್ಕೊಂಡು ದರ್ಶನ ಮಾಡಿಕೊಂಡು ಸೊ ನಂತರ ಮಂಗಳಾರತಿ ತಗೊಂಡು ಬಂದ್ವಿ. ನೀವು ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಸೊ ನೋಡಿ, ಅದಾದಮೇಲೆ ನೈಟು ಜಾಗರಣೆ ಇರೋರು ಇರ್ತಾರೆ. ನಾವು ಜಾಗರಣೆ ಇಲ್ಲ ಫ್ರೆಂಡ್ಸ್, ಉಪವಾಸ ಅಷ್ಟೇ ಇದ್ವಿ, ಫಾಸ್ಟಿಂಗ್ ಅಷ್ಟೇ ಇದ್ವಿ ಬೆಳಗ್ಗೆ ಸಂಜೆ ತನಕ.
ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದ್ದೀವಿ ಅಂತ ಅರ್ಥ.
ಸಂಜೆ ಸ್ವೀಟ್ ಅವಲಕ್ಕಿ ತಿಂದ್ವಿ. ಮತ್ತು ನಂತರ ಬೆಳಗ್ಗೆ ಮಾ ಸೊ ಅಂದರೆ ಮಾಮೂಲಿ ಉಪವಾಸ ಬಿಡಬೇಕಲ್ವಾ, ಅದಕ್ಕೆ ಅನ್ನ ಸಾರು ಪಾಯಸ ಎಲ್ಲ ಎಡೆ ಹಾಕ್ಬಿಟ್ಟು ಸೊ ಮಾರನೇ ದಿವಸ ಪೂಜೆ ಮಾಡೋದು.
ಹೌದಲ್ಲ, ಸಂಗೀತ ಸಂಗೀತ ಒಂದು ಹಾಡು ಹೇಳ್ಬೇಕಲ್ಲ, ಹೌದಲ್ವಾ? ಹನ್ನೆರಡನೇ ಶತಮಾನದಲ್ಲಿ ಆ ಶಿವಶರಣರು
ಸೊ ಅಮ್ಮ ಮನೆಯಲ್ಲಿ ಇದೇ ಥರ ಮಾಡೋದು. ಸೊ ನಾನು ಅದೇ ಥರ ಮಾಡಿದ್ದೀನಿ ಹಬ್ಬ.
ಶಿವನನ್ನ ಸಾಕ್ಷಾತ್ಕರಿಸಿಕೊಂಡು ನಾಡಿನ ಅನೇಕ
ಈ ಹಬ್ಬ ಮಾಡಿದಾಗೆಲ್ಲ ನನಗೆ ನಮ್ಮಮ್ಮ ತುಂಬ ನೆನಪಾಗುತ್ತೆ. ಯಾಕಂದರೆ ನಾನು ಮದುವೆಗೆ ಮೊದಲು ಅಮ್ಮ ನಾನು ಇಬ್ಬರು ಸೇರಿ ಇರ್ತಾಯಿದ್ವಿ ಉಪವಾಸ. ಇಲ್ಲಿ ನೋಡಿ, ನಾನು ಲಿಂಗಕ್ಕೆ, ಈಶ್ವರ ಲಿಂಗಕ್ಕೆ ಬಿಲ್ಪತ್ರೆ ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ಸೊ ಈ ಹಬ್ಬಕ್ಕೆ ಬಿಲ್ಪತ್ರೆ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಹೂವು ಎಲ್ಲ ಹಾಕಿ ಸಿಂಪಲಾಗಿ ಶಿವರಾತ್ರಿ ಹಬ್ಬನ ಮುಗಿಸಿದ್ದೀನಿ. ಸೊ ನಮ್ಮ ಈ ಶಿವರಾತ್ರಿ ಹಬ್ಬ, ಮಹಾಶಿವರಾತ್ರಿ ಹಬ್ಬ ಹೇಗಿತ್ತು ಅಂತ ಹೇಳಿ, ನೀವು ಯಾರೆಲ್ಲ ಹೇಗೆ ಹಬ್ಬ ಆಚರಣೆ ಮಾಡಿದ್ದೀರಾ ಅಂತ ಕೂಡ ಸೊ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಬಂದು ನೋಡಿ, ಕ್ಯೂ ಎಷ್ಟೊಂದಿತ್ತು ಅಂದರೆ ತುಂಬಾ ಕ್ಯೂ ಇತ್ತು.
ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದ್ದೀವಿ ಅಂತ ಅರ್ಥ.
ನಾವು ವಾಪಸ್ ಬಂದ್ಬಿಡೋಣ ಮನೆಗೆ ಅಂತ ಹೋದ್ವಿ. ಸೊ ಇಲ್ಲಿ ಅರ್ಧ ಗಂಟೆ ಅಷ್ಟೇ ಅಲ್ವಾ ಅಂತ ಸೊ ವೆಯ್ಟ್ ಮಾಡಿ ದರ್ಶನ ಮಾಡ್ಕೊಂಡು ಬಂದ್ವಿ.
ಹೌದಲ್ಲ, ಸಂಗೀತ
ಏಕೆಂತಂದರೆ ಸೊ ಬೆಳಗ್ಗೆಯಿಂದ ಉಪವಾಸ ಇರ್ತೀವಲ್ವ, ಸ್ವಲ್ಪ ಸುಸ್ತಾಗಿರುತ್ತಲ್ಲ ಇಷ್ಟಾಗಿ ನಿಂತ್ಕೊಳ್ಳೋಕ್ಕೆ.
ಸಂಗೀತ ಒಂದು ಹಾಡು ಹೇಳ್ಬೇಕಲ್ಲ, ಹೌದಲ್ವಾ?
ಸುಸ್ತಾದರೂ ಪರವಾಗಿಲ್ಲ, ದೇವ್ರ ದರ್ಶನಕ್ಕಲ್ವಾ, ವರ್ಷಕ್ಕೊಂದು ಹಬ್ಬ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಬಂದು ಅರ್ಧ ಒಂದು ಮುಕ್ಕಾಲು ಅವರ್ ಆಯಿತು ಅಂತಲೇ ಹೇಳ್ಬೋದು ದರ್ಶನ ಮಾಡಿಕೊಂಡು.
ಹನ್ನೆರಡನೇ ಶತಮಾನದಲ್ಲಿ ಆ ಶಿವಶರಣರು ಶಿವನನ್ನ ಸಾಕ್ಷಾತ್ಕರಿಸಿಕೊಂಡು ನಾಡಿನ ಅನೇಕ.
ಸೊ ನಂತರ ಮನೆಗೆ ಬಂದಿದ್ದು. ಸೊ ಈ ಥರ ನಾನು ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್ ಈ ಸಾರಿ. ಸೊ ನಮ್ಮ ಇವತ್ತು ಇವತ್ತಿನ ವಿಡಿಯೋ ಮಹಾಶಿವರಾತ್ರಿ ಹಬ್ಬದ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮ್ಮ ಈಶ್ವರ ಮಹಾದೇವ ಹರಹರ ಶಂಭೋ ಶಂಕರ ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಒಂದು ಬಾಳಲ್ಲಿ ಸಂತೋಷ ನೆಮ್ಮದಿಯನ್ನು ಕೊಡಲಿ ಅಂತಲೇ ಹೇಳ್ತಾ ನಾನು ಇವತ್ತಿನ ಒಂದು ವಿಡಿಯೋನ ಸೊ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಕಮೆ ಕಮೆಂಟ್ ಮಾಡಿ. ನಂತರ ಹೊಸಬರಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಸೊ ಅದಾದಮೇಲೆ ಇನ್ನು ಮಾರನೇ ದಿವಸ ನಾನು ಎಲ್ಲ ಅಡುಗೆ ಎಲ್ಲ ಮಾಡಿ ಎಡೆ ಎಲ್ಲ ಹಾಕಿದ್ದೆ. ಅದು ವಿಡಿಯೋ ಬಂದಿಲ್ಲ. ನಾನು ಎಡೆ ಹಾಕಿದ್ದು ವಿಡಿಯೋ ಇವಾಗ ಕೊನೆಯಲ್ಲಿ ಬರುತ್ತೆ ನೋಡಿ. ಎಡೆಗೆ ಏನೇನು ಹಾಕಿದ್ದೆ, ಎಷ್ಟು ಎಡೆ ಹಾಕಬೇಕು ಅಂತ ಕೂಡ ತೋರಿಸ್ತೀನಿ ನಿಮ್ಗೆ ಇವಾಗ. ಎಡೆ ಅಂದರೆ ಮೂರು ಹಾಕಬೇಕು, ಇಲ್ಲ ಎರಡು ಹಾಕಬೇಕು ಫ್ರೆಂಡ್ಸ್. ಒಂದು ಎಲೆ ಅಂದರೆ ಎಡೆ ಯಾವುದು ಹಾಕಬಾರ್ದು ಯಾವತ್ತೂ. ಎರಡು ಅಥವಾ ಮೂರು ಅಥವಾ ಐದು ಅಥವಾ ನಾಲ್ಕು ಆ ಥರ ಹಾಕಬೇಕು. ಒಂದು ಎಡೆ ಯಾವತ್ತೂ ಹಾಕಬಾರ್ದು. ಸೊ ಈಶ್ವರನ ದೇವಸ್ಥಾನದಲ್ಲಿ ವಾರ ವಾರ ಕೂಡ ಸೋಮವಾರ ಹೋಗಿ ದರ್ಶನ ಮಾಡ್ಕೊಂಬಂದರೆ ತುಂಬಾ ಒಳ್ಳೆಯದು. ಹ್ಞೂ ಹ್ಞೂ ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಮತ್ತೆ ಸಿಗೋಣ. Thank you so much watching my video. Thank you.